ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಂತ ವಾಕ್ಯದಲ್ಲಿ ಬರೆಯುವಂಥ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ಇವತ್ತಿನ own sentence ಅಂದರೆ ಸ್ವಂತ ವಾಕ್ಯದಲ್ಲಿ ಬರೆಯುವಂಥ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪೇಡೆ, ಧಾರವಾಡ ಪೇಡೆಗೆ ಹೆಸರುವಾಸಿ. ರಂಗೋಲಿ, ಎಲ್ಲರೂ ತಮ್ಮ ತಮ್ಮ ಮನೆಯ ಮುಂದೆ ರಂಗೋಲಿ ಹಾಕುತ್ತಾರೆ. ಶಾಲೆ, ನಮ್ಮ ಶಾಲೆ ಸುಂದರವಾಗಿದೆ. ಮನೆ, ನಮ್ಮ ಮನೆ ದೊಡ್ಡದಾಗಿದೆ. ನಾಯಿ, ನಮ್ಮ ಮನೆಯಲ್ಲಿ ನಾಯಿ ಇಲ್ಲ. ಬೆಕ್ಕು, ಹಾಲು ಕುಡಿಯುವುದು ಬೆಕ್ಕು. ಕುದುರೆ, ಕುದುರೆ ವೇಗವಾಗಿ ಓಡುತ್ತದೆ. ಗಿಳಿ, ಗಿಳಿಯ ಬಣ್ಣ ಹಸಿರು. ಸೂರ್ಯ, ಸೂರ್ಯನು ಪಳಪಳ ಹೊಳೆಯುತ್ತಾನೆ. ಚಂದ್ರ, ಚಂದ್ರ ರಾತ್ರಿ ಹೊತ್ತು ಕಾಣಿಸುತ್ತಾನೆ. ಕೋಗಿಲೆ, ಕೋಗಿಲೆ ಸ್ವರ ಇಂಪಾಗಿದೆ. ಕಾಗೆ, ಕಾಗೆ ಕರ್ಕಶವಾಗಿ ಕೂಗುತ್ತದೆ. ಕೋಳಿ, ಕೋಳಿ ಮೊಟ್ಟೆ ಇಡುತ್ತದೆ. ಆನೆ, ಆನೆ ಬಣ್ಣ ಕಪ್ಪು. ಆನೆಯ ಗಾತ್ರ ದೊಡ್ಡದಾಗಿದೆ. ಚಿರತೆ ವೇಗವಾಗಿ ಓಡುತ್ತದೆ. ಜಿಂಕೆ ಬಲ ಸುಂದರವಾಗಿರುತ್ತದೆ. ನಿಮಗೂ ಕೂಡ ಇವತ್ತಿನ ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.